ಶಿವಪುರ ಎಂಬ ಊರಿನಲ್ಲಿ ಜಾನಕಿರಾಮ ಎಂಬ ದೊಡ್ಡ ಜಮೀನ್ದಾರ ಇದ್ದನು. ಜಾನಕಿರಾಮ ವಯಸ್ಸಾದ ತಂದೆ ತಾಯಿ, ಹೆಂಡತಿ ಕಸ್ತೂರಿ ಹಾಗೂ ಮಗ ಅರ್ಜುನನ ಜೊತೆ ದೊಡ್ಡ ಬಂಗಲೆಯಲ್ಲಿ ವಾಸ ಮಾಡುತ್ತಿದ್ದನು. ಜಾನಕಿರಾಮನ ತಂದೆ ತಾಯಿಗೆ ತುಂಬಾ ವಯಸ್ಸಾಗಿತ್ತು. ಕಾಯಿಲೆಯಿಂದ ನರಳುತ್ತಿದ್ದ ಅವರಿಗೆ ಸರಿಯಾಗಿ ನಡೆಯುವುದಕ್ಕೂ ಸಾಧ್ಯ ಆಗುತ್ತಿರಲಿಲ್ಲ. ಜಾನಕಿರಾಮನಿಗೆ ದುಡ್ಡಿನ ಮೇಲೆ ಪ್ರೀತಿ ಜಾಸ್ತಿಯಾಗಿ ತನ್ನ ತಂದೆ ತಾಯಿಯ ಮೇಲಿದ್ದ ಗೌರವ ಕಡಿಮೆಯಾಗಲು ಶುರುವಾಯಿತು. ಸಮಾಜದಲ್ಲಿ ತಾನು ಇಷ್ಟು ಎತ್ತರಕ್ಕೆ ಬೆಳೆಯಲು ತನ್ನ ತಂದೆಯೇ ಕಾರಣ ಅನ್ನುವುದನ್ನ ಮರೆತೇ ಬಿಟ್ಟನು ಜಾನಕಿರಾಮ. ಸ್ವಲ್ಪ ದಿನಗಳಾದ ಮೇಲೆ ತನ್ನ ತಂದೆ ತಾಯಿಗೆ ವಯಸ್ಸಾಗಿದೆ ಎಂದು ಅವರನ್ನ ತನ್ನ ಮನೆಯಲ್ಲಿ ವಾಸ ಮಾಡಲು ಅವಕಾಶ ಕೊಡದೆ ಮನೆಯ ಹೊರಗಡೆ ಇದ್ದ ಒಂದು ಸಣ್ಣ ರೂಮಿನಲ್ಲಿ ಅವರಿಬ್ಬರನ್ನ ವಾಸ ಮಾಡಲು ಹೇಳುತ್ತಾನೆ ಜಾನಕಿರಾಮ.
ಅಮ್ಮ, ನೀವು ಇನ್ಮೇಲೆ ಅಪ್ಪನ ಜೊತೆ ಈ ಮನೆಯ ಹೊರಗಡೆ ಇರೋ ರೂಮಿನಲ್ಲಿ ವಾಸ ಮಾಡಿ.
ಯಾಕಪ್ಪ, ನಾವು ಅಲ್ಲಿಗೆ ಯಾಕ್ ಹೋಗ್ಬೇಕು?
ನಿಮಗೆ ವಯಸ್ಸಾಗಿದೆ. ನಿಮ್ಮ ಕಾಲನೇ ಬೇರೆ, ನಮ್ಮ ಕಾಲನೇ ಬೇರೆ. ನಿಮ್ಮ ಪದ್ಧತಿ ಆಚರಣೆ ನನಗೆ ಸರಿ ಹೊಂದಲ್ಲ. ಅದ್ರಿಂದ ನೀವು ಇನ್ಮೇಲೆ ಅಲ್ಲೇ ಇರಬೇಕು.
ಜಾನಕಿರಾಮನ ಮಾತು ಕೇಳಿಸಿಕೊಳ್ಳುವ ಅಪ್ಪ,
ಸರಿ ಬಿಡು ಮಗನೇ, ನಾನು ಹಾಗೂ ನಿನ್ನ ಅಮ್ಮ ಇನ್ಮೇಲೆ ಅಲ್ಲಿಯೇ ಇರುತ್ತೇವೆ. ನಮ್ಮಿಂದ ನಿನಗೆ ತೊಂದರೆಯಾಗುವುದು ಬೇಡ.
ಎಂದು ನೊಂದುಕೊಂಡು ಹೇಳ್ತಾರೆ. ನಂತರ ಜಾನಕಿರಾಮ ಹೇಳಿದ ಹಾಗೆಯೇ ಮನೆಯ ಹೊರಗಡೆ ಇದ್ದ ರೂಮಿಗೆ ಹೋಗ್ತಾರೆ. ಜಾನಕಿರಾಮ ಮಾಡ್ತಿರೋದು ಸರಿ ಇಲ್ಲ ಎಂದು ಹೆಂಡತಿ ಎಷ್ಟೇ ಬುದ್ಧಿವಾದ ಹೇಳಿದ್ರೂ ಹೆಂಡತಿಯ ಮಾತಿಗೂ ಬೆಲೆ ಕೊಡದೆ ತಾನು ಮಾಡಿದ್ದೇ ಸರಿ ಎಂಬ ಅಹಂಕಾರದಲ್ಲಿ ಇರ್ತಾನೆ ಜಾನಕಿರಾಮ.
ರೀ, ನೀವು ಮಾಡಿದ್ದು ಸರಿಯಿಲ್ಲ. ಅವರು ನಿಮ್ಗೆ ಜನ್ಮ ಕೊಟ್ಟವರು. ಅವರಿಂದನೇ ನಿಮ್ಗೆ ಈ ಸಮಾಜದಲ್ಲಿ ಹೆಸರು ಗೌರವ ಸಿಕ್ಕಿರೋದು. ವಯಸ್ಸಾದ ಕಾಲದಲ್ಲಿ ನೀವು ಅವರನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ಅದು ಬಿಟ್ಟು ಈ ರೀತಿ ಮನೆಯಿಂದ ಹೊರಹಾಕಿದ್ದು ಸರಿಯಲ್ಲ.
ನೀನ್ ನನಗೆ ಬುದ್ಧಿ ಹೇಳಕ್ ಬರಬೇಡ. ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅನ್ನೋದು ನನಗ್ ಗೊತ್ತಿದೆ. ಅಡುಗೆ ಮಾಡ್ಕೊಂಡು ಮನೆ ನೋಡ್ಕೊಂಡು ಸುಮ್ಮನೆ ಇರು. ಇಲ್ಲಾಂದ್ರೆ ನನ್ನ ಇನ್ನೊಂದು ಮುಖ ನೋಡ್ಬೇಕಾಗುತ್ತೆ. ಹುಷಾರ್.
ಸ್ವಂತ ತಂದೆ ತಾಯಿಗೆ ಇಷ್ಟು ಕಷ್ಟ ಕೊಟ್ರೆ ದೇವರು ಸುಮ್ಮನೆ ಇರ್ತಾನ? ಖಂಡಿತ ನಿಮ್ಗೆ ಬುದ್ಧಿ ಕಲಿಸ್ತಾನೆ. ಆ ದಿನ ತುಂಬಾ ದೂರ ಇಲ್ಲ. ಅಪ್ಪ ಅಮ್ಮನ ಕಣ್ಣೀರು ನಮ್ಗೆ ಒಳ್ಳದ್ ಮಾಡಲ್ಲ.
ಎಂದು ಹೇಳಿಕೊಂಡು ಅಡಿಗೆ ಮನೆಗೆ ಹೋಗ್ತಾಳೆ ಕಸ್ತೂರಿ. ಕಸ್ತೂರಿಗೆ ದಿನಾಗ್ಲೂ ಅಡಿಗೆ ಮಾಡಿ ಅಪ್ಪ ಅಮ್ಮನಿಗೆ ತನ್ನ ಮಗನ ಕೈಯಲ್ಲಿ ಕೊಟ್ಟು ಕಳುಹಿಸೋದಕ್ಕೆ ಹೇಳ್ತಾನೆ ಜಾನಕಿರಾಮ. ಮಗ ಅರ್ಜುನನನ್ನ ಕರೆದು ತಾತ ಮತ್ತು ಅಜ್ಜಿಗೆ ಊಟ ಕೊಟ್ಟು ಬರಲು ಹೇಳ್ತಾನೆ ಜಾನಕಿರಾಮ. ಮನೇಲಿ ಬೆಳ್ಳಿ ತಟ್ಟೆಗಳಿದ್ರೂ ವಯಸ್ಸಾದ ತಂದೆ ತಾಯಿಗೆ ಪ್ರತಿನಿತ್ಯ ಮಣ್ಣಿನ ತಟ್ಟೆಯಲ್ಲಿ ಊಟ ಕಳಿಸ್ಕೊಡ್ತಿದ್ದ ಜಾನಕಿರಾಮ. ಅರ್ಜುನ ಅಮ್ಮ ಕೊಟ್ಟ ಊಟವನ್ನ ಪ್ರತಿದಿನ ತಪ್ಪದೆ ತಾತ ಅಜ್ಜಿಗೆ ಕೊಡೋದನ್ನ ರೂಢಿ ಮಾಡಿಕೊಳ್ತಾನೆ. ಯಾವಾಗಲೂ ಒಮ್ಮೊಮ್ಮೆ ಕಸ್ತೂರಿ ರೂಮಿಗೆ ಹೋಗಿ ಅತ್ತೆ ಮಾವನನ್ನ ಮಾತನಾಡಿಸ್ಕೊಂಡು ಬರ್ತಿದ್ಲು. ರೂಮಿನಲ್ಲೇ ಕಾಲ ಕಳೆಯುತ್ತಿದ್ದ ತಾತ ಅಜ್ಜಿ ಮೊಮ್ಮಗ ಊಟ ಕೊಡಲು ಬಂದಾಗ ಅರ್ಜುನನನ್ನ ನೋಡಿ ಮಾತನಾಡಿಸಿ ಖುಷಿ ಪಡ್ತಿದ್ರು.
ಅಜ್ಜಿ, ನೀವ್ ಯಾಕೆ ಈ ರೂಮ್ನಲ್ಲಿರ್ತೀರಾ? ನೀವು ಮನೆಗ್ ಬನ್ನಿ.
ಇಲ್ಲಪ್ಪ, ನಾವು ಇಲ್ಲೇ ಇರ್ತೀವಿ, ನಾವು ಅಲ್ಲಿಗೆ ಬರೋದಿಲ್ಲ.
ಯಾಕಜ್ಜಿ, ಅದ್ ನಿಮ್ದೇ ಮನೆ, ತಾತ ಕಟ್ಟಿಸಿದ ಮನೆ, ನೀವಿಬ್ರೂ ಅಲ್ಲೇ ಇರ್ಬೇಕು.
ಅರ್ಜುನ ಎಷ್ಟೇ ಹೇಳಿದ್ರೂ ಅಜ್ಜಿ ತಾತ ಮನೆಗೆ ಹೋಗಲು ಒಪ್ಪೋದೇ ಇಲ್ಲ. ಆಗ ಅರ್ಜುನ ತನ್ನ ತಾಯಿ ಬಳಿ ಬಂದು ನಡೆದ ವಿಷಯವನ್ನ ಹೇಳಿ ಯಾಕೆ ಅಜ್ಜಿ ತಾತ ರೂಮಿನಲ್ಲಿದ್ದಾರೆ ಅಂತ ತಿಳಿದುಕೊಳ್ತಾನೆ. ತನ್ನ ತಾತ ಅಜ್ಜಿ ಮನೆ ಹೊರಗಿರೋ ರೂಮ್ನಲ್ಲಿರೋದಕ್ಕೆ ಅಪ್ಪನೇ ಕಾರಣ ಎಂದು ತಿಳಿದ ಮೇಲೆ ಅಪ್ಪನಿಗೆ ಬುದ್ಧಿ ಕಲಿಸಲು ಪ್ಲಾನ್ ಮಾಡ್ತಾನೆ ಅರ್ಜುನ. ತಂದೆ ತಾಯಿಯನ್ನ ನೋಡಲು ಮಾತನಾಡಿಸಲು ಯಾವತ್ತೂ ಹೋಗ್ತಿರ್ಲಿಲ್ಲ ಜಾನಕಿರಾಮ. ಒಂದು ದಿನ ಆಕಸ್ಮಿಕವಾಗಿ ಜಾನಕಿರಾಮ ತನ್ನ ತಂದೆ ತಾಯಿ ವಾಸ ಮಾಡ್ತಿದ್ದ ರೂಮಿನ ಬಳಿ ಬರ್ತಾನೆ. ಆಗ ರೂಮಿನ ಕಿಟಕಿಯಲ್ಲಿ ಕಂಡ ದೃಶ್ಯ ನೋಡಿ ಜಾನಕಿರಾಮನಿಗೆ ಅಚ್ಚರಿಯಾಗುತ್ತೆ. ಯಾಕಂದ್ರೆ ಮಗ ಅರ್ಜುನ ತಾತ ಅಜ್ಜಿ ಊಟ ಮಾಡಿದ್ದ ಮಣ್ಣಿನ ತಟ್ಟೆಗಳನ್ನ ತೊಳೆದು ರೂಮಿನ ಮೂಲೆಯಲ್ಲಿ ಜೋಡಿಸಿರ್ತಾನೆ. ಕೋಣೆಯಲ್ಲಿ ನೂರಾರು ತಟ್ಟೆಗಳಿಗಿಂತ ಜಾಸ್ತಿ ತಟ್ಟೆಗಳನ್ನ ಜೋಡಿಸಿರ್ತಾನೆ ಅರ್ಜುನ.
ತಾತ ಅಜ್ಜಿ ಊಟ ಮಾಡಿದ ಮೇಲೆ ತಟ್ಟೆಗಳನ್ನ ಎಸೆದು ಬಿಡು ಅಂತ ಹೇಳಿದ್ದೆ, ಆದ್ರೆ ಅರ್ಜುನ ಯಾಕೆ ಹಿಂಗ್ ಜೋಡಿಸಿ ಇಟ್ಟಿದ್ದಾನೆ ಎಂದು ಯೋಚಿಸುತ್ತಾನೆ ಜಾನಕಿರಾಮ. ನಂತರ ಮನೆಗೆ ವಾಪಸ್ ಬರುವ ಜಾನಕಿರಾಮ ಮಗನನ್ನ ಕರೆಯುತ್ತಾನೆ.
ತಾತ ಅಜ್ಜಿ ಊಟ ಮಾಡಿದ ತಟ್ಟೆಗಳನ್ನು ಎಸೆದು ಬಿಡು ಅಂತ ಹೇಳಿದ್ದೆ. ನೀನ್ಯಾಕೆ ಅವುಗಳನ್ನು ಆ ರೀತಿ ತೊಳೆದು ಜೋಡಿಸಿ ಇಡುತ್ತಿದ್ದೀಯಾ?
ಆ ತಟ್ಟೆಗಳು ಮುಂದೆ ಉಪಯೋಗಕ್ಕೆ ಬರುತ್ತದಪ್ಪ, ಅದಕ್ಕೆ ತೊಳೆದು ಜೋಡಿಸಿ ಇಡುತ್ತಿದ್ದೇನೆ.
ಯಾವ ರೀತಿ ಉಪಯೋಗಕ್ಕೆ ಬರುತ್ತೆ ಅರ್ಜುನ? ಒಮ್ಮೆ ಬಳಸಿದ ಮೇಲೆ ಮುಗಿಯಿತು, ಅದನ್ನು ಎಸೆಯಬೇಕು.
ಇಲ್ಲ ಅಪ್ಪ, ಖಂಡಿತ ಉಪಯೋಗಕ್ಕೆ ಬರುತ್ತೆ. ಮುಂದೆ ನಿನಗೆ ಮತ್ತು ಅಮ್ಮನಿಗೆ ವಯಸ್ಸಾದಾಗ ಇದೇ ರೂಮ್ನಲ್ಲಿಟ್ಟು ಊಟ ಹಾಕ್ಬೇಕಲ್ಲ, ಆಗ ಮತ್ತೆ ಹೊಸದಾಗಿ ತಟ್ಟೆ ತರಬೇಕು. ಸುಮ್ಮನೆ ದುಡ್ಡು ವೇಸ್ಟ್ ಆಗುತ್ತೆ. ಅದಕ್ಕೆ ಮಣ್ಣಿನ ತಟ್ಟೆ ಸಂಗ್ರಹಿಸುತ್ತಿದ್ದೇನೆ.
ಅರ್ಜುನ ಹೇಳಿದ್ದನ್ನ ಕೇಳಿ ಜಾನಕಿರಾಮ ಗಾಬರಿ ಆಗ್ತಾನೆ. ತಾನು ಮಾಡಿದ ತಪ್ಪಿನ ಅರಿವಾಗುತ್ತೆ. ನಮ್ಮನ್ನ ಹೆತ್ತು ಹೊತ್ತು ದೊಡ್ಡವರನ್ನಾಗಿ ಮಾಡಿರುವ ತಂದೆ ತಾಯಿಯನ್ನ ವೃದ್ಧಾಪ್ಯದಲ್ಲಿ ತುಂಬಾ ಪ್ರೀತಿ ಕಾಳಜಿಯಿಂದ ನೋಡ್ಕೊಳ್ಬೇಕು. ನಾವು ಏನ್ ಮಾಡ್ತೀವೋ ಅದನ್ನೇ ನಮ್ಮ ಮಕ್ಕಳು ನಮಗೆ ಮಾಡ್ತಾರೆ ಅನ್ನೋ ಸತ್ಯದ ಅರಿವಾಗುತ್ತೆ ಜಾನಕಿರಾಮನಿಗೆ. ಅವತ್ತಿನಿಂದ ಜಾನಕಿರಾಮ ಬದಲಾಗ್ತಾನೆ. ಹಳೆಯ ಸಾಮಾನುಗಳನ್ನ ತುಂಬಿದ ರೂಮಿನಿಂದ ತಂದೆ ತಾಯಿಯನ್ನ ಕರೆತಂದು ತನ್ನ ಜೊತೆ ಇಟ್ಕೊಂಡು ಚೆನ್ನಾಗಿ ನೋಡ್ಕೊಳ್ತಾನೆ. ಜಾನಕಿರಾಮ ಬದಲಾಗಿರೋದನ್ನ ನೋಡಿ ಕಸ್ತೂರಿ ಹಾಗೂ ಅರ್ಜುನನಿಗೆ ಖುಷಿಯಾಗುತ್ತೆ. ಅರ್ಜುನ ತನ್ನ ತಾತ ಅಜ್ಜಿ ಜೊತೆ ಸಂತೋಷದಿಂದ ಕಾಲ ಕಳೆಯುತ್ತಾನೆ.